ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದಂತ ನೋಡ್ಕೊಬರೋಣ ಬನ್ನಿ. ನೋಡಿ, ಸಬ್ಬಕ್ಕಿ ಮುಕ್ಕಾಲು ಬಟ್ಲು ನೆನೆಸ್ಕೊಂಡಿದ್ದೀನಿ ನಾನು. ಇದನ್ನು ಸಬ್ಬಕ್ಕಿ ಮುಕ್ಕಾಲು ಬಟ್ಲನ್ನು ಒಂದು ಗಂಟೆ ಮುಂಚೆ ನೆನೆಸ್ಕೊಂಡಿದ್ದೀನಿ. ಅದಾದ ನಂತರ ಸಕ್ಕರೆ ಅರ್ಧ ಬಟ್ಲು, ತುಪ್ಪ, ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡೋದಕ್ಕೆ, ಮತ್ತು ಗೋಡಂಬಿ ದ್ರಾಕ್ಷಿ, ಬೇಬಿ ಗೋಡಂಬಿ ಬೇಬಿ ಗೋಡಂಬಿ ಸಬ್ಬಕ್ಕಿ ಪಾಯಸಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬೇಬಿ ಗೋಡಂಬಿನೂ ತಗೊಂಡಿದ್ದೀನಿ. ಏಲಕ್ಕಿ ಪುಡಿ ಮತ್ತು ಹಾಲು ಒಂದು ಗ್ಲಾಸು. ಇದಿಷ್ಟು ಸಬ್ಬಕ್ಕಿ ಪಾಯಸಕ್ಕೆ ಬೇಕಾಗಿರುವಂಥ ಸಾಮಾನುಗಳು. ಇವಾಗ ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಯುವಾಗ ನಾವು ಸಬ್ಬಕ್ಕಿನ ಹಾಕೋಬೇಕು. ಇವಾಗ ನೀರು ಹಾಕೋಣ. ಇವಾಗ ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕೊಳ್ಳೋಣ, ಅಷ್ಟೇ ಸಾಕು. ಇವಾಗ ನೋಡಿ, ನೀರು ಚೆನ್ನಾಗಿ ಮಳ್ತಾ ಇದೆ. ಇವಾಗ ಸಬ್ಬಕ್ಕಿ ಹಾಕೋಣ. ಇವಾಗ ಸಬ್ಬಕ್ಕಿ ಪೂರ್ತಿ ಹಾಕ್ತಾಯಿದ್ದೀನಿ ನಾನು. ಇವಾಗ ನೋಡಿ, ಈ ಥರ ಕುದೀತಾ ಇರೋ ನೀರಿಗೆ ಪೂರ್ತಿ ಸಬ್ಬಕ್ಕಿ ಹಾಕ್ಬಿಡ್ಬೇಕು. ಇವಾಗ ಇವಾಗ ಸಬ್ಬಕ್ಕಿ ಪೂರ್ತಿ ಹಾಕಾಗಿದೆ. ಇವಾಗ ಪ್ಲೇಟ್ ಮುಚ್ತಾ ಇದ್ದೀನಿ ನಾನು. ಇವಾಗ ಸಬ್ಬಕ್ಕಿ ಬೆಂದಾಗಿದೆ ಪೂರ್ತಿ. ಈ ಥರ ನೀರು ಕಮ್ಮಿ ಆಗಬೇಕು. ಈ ಥರ ನೀಟಾಗಿ ನೀರು ಹೋಗಿ ನೀಟಾಗಿ ಸಬ್ಬಕ್ಕಿ ಬೆಂದರೆ ಅಲ್ಲಿಗೆ ಸಬ್ಬಕ್ಕಿ ಬೆಂದಿದೆ ಅಂತ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಸ್ವೀಟು ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಸಕ್ಕರೆ ಹಾಕಿದ್ರೆ ಸಾಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಟು ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ಕೋಬೇಕು. ಪಾತ್ರೆ ಕಾದಿದೆ. ಇವಾಗ ತುಪ್ಪ ಹಾಕೋತಾ ಇದ್ದೀನಿ ನಾನು. ಎರಡು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದಾದ ನಂತರ ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ಕೋತೀನಿ. ದ್ರಾಕ್ಷಿ ಫ್ರೈ ಆಗಿದೆ. ಇವಾಗ ಪಾಯಸಕ್ಕೆ ಹಾಕ್ತಾ ಇದ್ದೀನಿ.
ಇವಾಗ ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಮುಕ್ಕಾಲು ಅವರ್ ಬಿಡಬೇಕು. ಬಿಟ್ಟ ನಂತರ ಪಾಯಸ ಗಟ್ಟಿ ಆಗುತ್ತೆ. ಇವಾಗ ನೋಡಿ, ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ನಾವು ಪಾಯಸ ಮಾಡಿದ ತಕ್ಷಣ ಕುಡಿದ್ರೆ ತೆಳು ಇರುತ್ತೆ. ಸ್ವಲ್ಪ ಪಾಯಸ ಮಾಡಿದ್ಮೇಲೆ ಒಂದು ಮುಕ್ಕಾಲು ಅವರ್ ಹಂಗೆ ಮುಚ್ಚಿಟ್ಬಿಟ್ಟು ಬಿಡಬೇಕು. ಆಮೇಲೆ ಈ ಥರ ಗಟ್ಟಿ ಆಗುತ್ತೆ. ಇವಾಗ ಪಾಯಸ ರೆಡಿಯಾಗಿದೆ. ಎಲ್ರಿಗೂ ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನಾನು ಸಬ್ಬಕ್ಕಿ ಪಾಯಸ ಮಾಡಿರೋದು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಧನ್ಯವಾದಗಳು ಫ್ರೆಂಡ್.